ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ನೀವು ಸರಿ ಮತ್ತು ಆ ಸ್ಥಿತಿಯಲ್ಲಿರುತ್ತೀರಿ ಎಂದು ನೀವು ಭಾವಿಸಿದರೆ ಜನರು ನಿಮ್ಮನ್ನು ಟೀಕಿಸುತ್ತಿದ್ದಾರೆ. ನೆನಪಿಡಿ, ಹಾಗಾದರೆ ಅದನ್ನು ಕೇಳಬೇಡಿ. ಕೇವಲ ನೆನಪಿಡಿ, ಯಾವುದೇ ಆಟದಲ್ಲಿ ಪ್ರೇಕ್ಷಕರು ಮಾತ್ರ ಗದ್ದಲದ ಆಟಗಾರನಲ್ಲ, ಆದ್ದರಿಂದ ಆಟಗಾರನಾಗಿ. ಮಳೆಯ ಸಮಯದಲ್ಲಿ ಪ್ರತಿ ಹಕ್ಕಿ ಎಲ್ಲೋ ಆಶ್ರಯ ಪಡೆಯಿರಿ, ಆದರೆ ಹದ್ದು ಮೋಡಗಳ ಮೇಲಿದೆ. ಹಾರಿ, ಮಳೆಯನ್ನು ತಪ್ಪಿಸಿ. ನೆನಪಿರಲಿ, ಕನಸುಗಳು ನನಸಾಗುವವರೆಗೆ ನೀವು ಕನಸು ಕಾಣಬೇಕು ಮತ್ತು ಕನಸು ಅದು ಅಲ್ಲ ಆ ನಿದ್ದೆ ನೋಡಿ. ಒಂದು ಕನಸು ಎಂದರೆ ಅದು ಈಡೇರುವ ನಿರೀಕ್ಷೆಯಿದೆ, ನಿಮ್ಮನ್ನು ಮಲಗಲು ಬಿಡುವುದಿಲ್ಲ. ಯಾರೂ ಕೊಡುವುದಿಲ್ಲ ಅಥವಾ ಕೊಡುವುದಿಲ್ಲ. ನೀನು ಸರಿಯಾದ ಕೆಲಸ ಮಾಡು, ಏಕೆಂದರೆ ಅದರ ಪ್ರತಿಫಲ ಜನರು ನಿನಗೆ ಕೊಡಬೇಡ, ದೇವರು ಕೊಡುವನು. ಒಂದು ಪದದಲ್ಲಿ ಇದನ್ನು ಯಶಸ್ಸು ಎಂದು ಕರೆಯಲಾಗುತ್ತದೆ. ನಿಮ್ಮ ಸಹಿ ಯಾವಾಗ ಹಸ್ತಾಕ್ಷರ ಮಾಡಲಾಗುವುದು? ಗೌರವವನ್ನು ಪಡೆಯಲು ನೀವು ಗೌರವವನ್ನು ನೀಡಬೇಕು. ಗೌರವ ಕೊಡದೆ ಗೌರವವನ್ನು ನಿರೀಕ್ಷಿಸುವುದು ನಿಜಕ್ಕೂ ಮೂರ್ಖತನ. ಹಣದಿಂದ ಮನೆ ಖರೀದಿಸಬಹುದು, ಒಳ್ಳೆಯ ಸಂಸಾರ ಕಟ್ಟಲು ಸಾಧ್ಯವಿಲ್ಲ. ಹಣದಿಂದ ಹಾಸಿಗೆ ಖರೀದಿಸಬಹುದು, ಆದರೆ ನಾನು ನಿದ್ರಿಸುವವನಲ್ಲ. ನೀವು ಹಣದಿಂದ ಕೈಗಡಿಯಾರಗಳನ್ನು ಖರೀದಿಸಬಹುದು, ಆದರೆ ಸಮಯವಲ್ಲ. ನೀವು ಹಣದಿಂದ ಪುಸ್ತಕಗಳನ್ನು ಖರೀದಿಸಬಹುದು, ಆದರೆ ಜ್ಞಾನವಲ್ಲ.